ನಾವು ಪೌರ ಕಾರ್ಮಿಕರ ಸಂಘದಿಂದ Mysuru ಮಹಾನಗರ ಪಾಲಿಕೆ ಕಾಯಂ ಹಾಗೂ ಗುತ್ತಿಗೆ ಪೌರ ಕಾರ್ಮಿಕರ ಮಹಾಸಂಘದ ವತಿಯಿಂದ ಏನು ನಾವು ಇವತ್ತು ಹೋರಾಟಕ್ಕೆ ಅಂದರೆ ಏನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸನ್ನಿಧಾ ಸಂವಿಧಾನ ನೀಡಿದವರು, ಅಂಥವ್ರ ಮೇಲೆ ಅವರು ಅಮಿತ್ ಶಾ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ಯಾವ ರೀತಿಗೆ ಮಾತಾಡಬೇಕು ಅಂತ ಗೊತ್ತಲ್ಲದೆ ಯಾವ ಯಾವುದಾವುದೋ ಮಾತಾಡಿ ನಮ್ಮ ಅಪಮ ಅಪಮಾನ ಮಾಡಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಎಲ್ಲ ಕಡೆ ಹೋರಾಟಗಳು ಮಾಡ್ಕೊಂಡು ಬರ್ತಾಯಿದ್ದಾರೆ, ತಾವೆಲ್ಲ ನೋಡ್ತಾ ಇದ್ದಾರೆ. ಈಗ Mysuru ಮಹಾನಗರದ ಪಾಲಿಕೆಯಲ್ಲಿ ನಮ್ಮ ಪೋ Mysuru ನಗರವನ್ನು ಬಂದ್ ಮಾಡಿ ಹೋರಾಟ ಮಾಡೋಣ ಅಂತ ನಮ್ಮ ಪುರುಷೋತ್ತಮ ಅವರು, ಮಾಜಿ ಮೇಯರು ಪುರುಷೋತ್ತಮ ಅವರು ಹಾಗೂ ಇನ್ನು ಎಲ್ಲ ಮುಖಂಡರುಗಳೆಲ್ಲ ಸೇರ್ಕೊಂಡು ತೀರ್ಮಾನ ತಗೊಂಡು ಏನು ಇವತ್ತು ನಮ್ಮ ಪೌರಕಾರ್ಮಿಕರ ಸಂಘದಿಂದ ನಾವು ಹೋರಾಟಕ್ಕೆ ನಾವು ಸಂಪೂರ್ಣ ಬೆಂಬಲ ಕೊಡೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಅರವತ್ತೈದು ವಾರ್ಡ್ಗಳಲ್ಲಿ ಎಲ್ಲ ಕಡೆ ಪ್ರಚಾರ ಕೊಡ್ತಾಯಿದ್ದೀವಿ. ಎಲ್ಲ ಪೌರಕಾರ್ಮಿಕರು ಬಂದು ಭಾಗವಹಿಸಬೇಕು. ಈ ಸರಿ Mysuru ಬಂದ್ ಮಾಡಿ ಯಶಸ್ವಿ ಮಾಡಬೇಕಂತ ಎಲ್ಲ ಕಡೆನೂ ಗಮನ ಹರಿಸಿ ನಾವು ಪ್ರಚಾರ ಕೊಡ್ತಾಯಿದ್ದೀವಿ. ಮತ್ತು ಇದಕ್ಕೆ ಒಳಚರಂಡಿ ಕಾರ್ಮಿಕರು ಸಂಘದ ಅಧ್ಯಕ್ಷರು ಬಂದಿದ್ದಾರೆ ಕುಮಾರಸ್ವಾಮಿ ಅಂತ, ಮತ್ತು ಅವರು ಕೂಡ ಒಳಚರಂಡಿ ಕಾರ್ಮಿಕರೆಲ್ಲ ಭಾಗವಹಿಸೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ವಾಹನ ಚಾಲಕರು ಅವರು ಬಂದಿದ್ದಾರೆ, ಅವರು ಕೂಡ ಇದಕ್ಕೆ ಬೆಂಬಲ ನೀಡಬೇಕಂತ ಅವರು ಎಲ್ಲ ಕೆಲಸ ನಿಲ್ಲಿಸಿ ನಾಳೆ ಕೆಲಸ ಮಾಡಿ ನಾಳೆ ಹೋರಾಟಕ್ಕೆ ಬರಬೇಕಂತ ಮಾಡಿದ್ದೀವಿ. ಮತ್ತು ಎಲ್ಲ Mysuru ನಗರದ ನಾನು ಕೇಳ್ಕೊಳ್ಳೋದಿಷ್ಟೇ, Mysuru ನಗರದ ಎಲ್ಲ ಸಂಘಗಳು, ಎಲ್ಲ ಮಾಲೀಕರು ಮತ್ತು ಅಂಗಡಿ ಮಾಲೀಕರುಗಳು ಮತ್ತು ಎಲ್ಲ ಸಭೆ ಸಮಾರಂಭಗಳು ನಡೆಸುವ ಎಲ್ಲ ಮುಖಂಡರುಗಳು, ಸಂಘ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಕೂಡ ಏನು ನಾಳೆ ಬಂದ್ಗೆ ಎಲ್ಲರೂ ಸಹಕಾರ ಕೊಡಬೇಕು, ಎಲ್ಲ ಬೆಂಬಲ ನೀಡಬೇಕು. ಏನು ಇನ್ನೊಂದು ಸರಿ ಈ ಥರ ಆಗಬಾರ್ದು. ನಮ್ಮ ದೇಶವನ್ನು ಆಳ ನಾಯಕರ ಮೇಲೆ ಈ ಥರ ಒಂದು ದೌರ್ಜನ್ಯ ಮಾಡ್ತಾ ಇರೋದು ನಾವು ಖಂಡಿಸ್ಬೇಕಾಯ್ತದೆ. ಈ ಥರ ತಪ್ಪುಗಳು ಮಾಡೋದ್ರಿಂದ ನಮ್ಮ ದೇಶಕ್ಕೆ ಅವಮಾನ ಆಯ್ತದ, ಅವಮಾನ ಆಯ್ತದ. ಅದರಿಂದ ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ನಾವು ಎಲ್ಲ ಪೌರ ಕಾರ್ಮಿಕರಿಗೂ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದಷ್ಟೇ, ಎಲ್ಲರೂ ಬಂದು ಭಾಗವಹಿಸಿ ಈ ಕೆ ಈ ಹೋರಾಟವನ್ನು ಯಶಸ್ವಿ ಮಾಡಬೇಕಂತ ನಾನು ಪೌರ ಕಾರ್ಮಿಕ ಬಂಧುಗಳಿಗೂ ಕೂಡ ಮನವಿ ಮಾಡ್ಕೊತಾ ಇದ್ದೇನೆ.
ಅಂದರೆ ನಾಳೆ ಸೇರಿ ಸ್ವಚ್ಛತೆ ಬಹಿಷ್ಕರಿಸಿ ಪ್ರತಿಭಟನೆ ಮಾಡ್ತಿದ್ದಾರೆ ಸರ್.
ಇಲ್ಲ ಇಲ್ಲ ಕ ಬೆಳಿಗ್ಗೆ ಕೆಲಸಕ್ಕೆ ತೊಂದರೆ ಆಗಬಾರ್ದು ಅಂತ ಒಂದು ಒಂಬತ್ತು ಗಂಟೆ ಗಂಟೆ ಎಲ್ಲ ಕೆಲಸ ಮಾಡ್ಕೊಂಡು ಬಂದು ಭಾಗವಹಿಸಿ ಅಂತ ಎಲ್ಲ ತೀರ್ಮಾನ ತಗೊಂಡಿದ್ದೀವಿ ಸರ್. ಓಕೆ.
ಚರಂಡಿ ಕಾರ್ಮಿಕರ ಸಂಘದ ಅಧ್ಯಕ್ಷರು. ಈಗ ನಾಳೇನು ನಮ್ಮ ಮಾಜಿ ಮೇಯರು ಪುರುಷೋತ್ತಮನವರು ಪ್ರತಿಭಟನೆಗೆ ಕರೆ ನೀಡಿದ್ದರು. ಆ ಪ್ರತಿಭಟನೆಗೆ ಕಾಯಂ ಹಾಗೂ ಗುತ್ತಿಗೆ ಪೌರ ಕಾರ್ಮಿಕರ ಸಂಘ ಮತ್ತು ಒಳಚರಂಡಿ ಕಾರ್ಮಿಕರ ಸಂಘ ಮತ್ತು ವಾಹನ ವಾಹನ ಚಾಲಕರ ಸಂಘ, ಈ ಮೂರು ಸಂಘಟನೆಗಳು ಬೆಂಬಲ ನೀಡ್ತಿದ್ದೀವಿ. ಆಮೇಲೆ ಏನೊಂದು ನಮ್ಮ ದೇಶದ ಸಂವಿಧಾನ ಬರ್ಕೊಟ್ಟ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೇಂದ್ರ ಗೃಹ ಸಚಿವ ಆದ ಯಾರು ಅಮಿತ್ ಶಾ ಅವರು ಅವಹೇಳನ ನೀಡಿ ನಮ್ಮ ದೇಶಕ್ಕೆ ಅವಮಾನ ಮಾಡಿದ್ದಾರೆ. ಅವ್ರನ್ನ ದೇಶದಿಂದ ಗಡೀಪಾರು ಮಾಡಬೇಕು. ಅಂಥವ್ರನ್ನ ಕೇಂದ್ರದಲ್ಲೇ ಇರಲಿ, ದೇಶದಲ್ಲೇ ಇರಲಿ, ಯಾವುದೇ ಕಾರಣಕ್ಕೂ ಇಟ್ಕೊಂಬಾರ್ದು. ದೇಶದಿಂದ ಗಡೀಪಾರು ಮಾಡಬೇಕು ಮತ್ತು ನಮ್ಮ ದೇಶದ ಜನತೆಗೆ ಕ್ಷಮೆ ಯಾಚನೆ ಮಾಡಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗೂ ನಾಳೆ ಪ್ರತಿಭಟನೆಗೆ ನಾವೆಲ್ಲ ಸೇರಿ ಬೆಂಬಲ ನೀಡ್ತಾ ಇದ್ದೇವೆ. ದಲಿತ ಸಂಘಟನೆಗಳ ಒಕ್ಕೂಟ ಅಂತೂ ನಾವೆಲ್ಲ ಸೇರಿ ಬೆಂಬಲ ನೀಡ್ತಾ ಇದ್ದೇವೆ.